ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಇವತ್ತು ಆರಾಮ್ ಇರ್ಲಿಲ್ಲ ಅಂದ್ರೆ, ಸಪೋಸ್ ಹಾಸ್ಪಿಟಲ್ ಹೋಗಿ ಬಂದಿರಂದ್ರೆ, ಸಪೋಸ್ ಯಾವುದೇ ಒಂದು ಅಹಿತಕರ ಘಟನೆಯಾಗಿ ಇವತ್ತು ಮನೆಯಲ್ಲಿ ಯಾರಾದ್ರೂ ನಿಧನ ಆಗಿದ್ರು ಅಂದ್ರೆ ಅವರಿಗೆ ಇವತ್ತು ಸರ್ಕಾರದಿಂದ ಏನ್ ಮಾಡ್ತಾ ಇದಾರೆ ಅಂದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂತೇಳಿ ಇವತ್ತು ಸರ್ಕಾರದಿಂದ ಲಕ್ಷಗಟ್ಟಲೆ ಒಂದು ಸಹಾಯಧನವನ್ನ ನೀವು ಸಂಪೂರ್ಣವಾಗಿ ಅವರಿಗೆ ಅವಲಂಬಿತರಿರುವಂತಹ ಕುಟುಂಬದವರು ಕೂಡ ಸಹಾಯಧನವನ್ನ ಪಡಿಬಹುದು. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಇವತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿಯನ್ನ ತಗೋಬೇಕಾಗಿತ್ತು ಅಂದ್ರೆ ಯಾವ ರೀತಿಯಾಗಿ ನಾವು ಅರ್ಜಿಯನ್ನ ಸಲ್ಲಿಸಬೇಕು ಮೊಬೈಲ್ ಫೋನ್ ಅಲ್ಲಿ ಅನ್ನುವಂತ ಮಾಹಿತಿಯನ್ನ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಬಹಳಷ್ಟು ಕುಟುಂಬಗಳು ಇವತ್ತು ಯಾವುದೋ ಒಂದು ಅಹಿತಕರ ಘಟನೆ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಏನೋ ಒಂದು ದುರ್ಘಟನೆ ಆಗಿ ಇವತ್ತು ನಾವು ಮನೆಯಲ್ಲಿರುವಂತಹ ಸದಸ್ಯರನ್ನ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಸದಸ್ಯರನ್ನ ಕಳ್ಕೊಂಡಾದ ನಂತರ ಆ ಒಂದು ಕುಟುಂಬ ಆರ್ಥಿಕದಿಂದನೂ ಕೂಡ ಬಹಳಷ್ಟು ನೊಂದುಕೊಂಡಿರತ್ತೆ. ಹಾಗಾಗಿ ಇವತ್ತು ಸರ್ಕಾರದಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಿಎಂ ಒಂದು ಪರಿಹಾರ ನಿಧಿ ಅಂತೇಳಿ ನಾವು ನೋಡ್ತೀವಿ. ಮುಖ್ಯಮಂತ್ರಿ ಪರಿಹಾರ ನಿಧಿ ಯೋಜನೆ ಅಡಿಯಲ್ಲಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಅಲ್ಲಿ ಆಗಿರುವಂತಹ ಒಂದು ಸಹಾಯಧನವನ್ನು ನೀವು ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ರೀತಿಯಾಗಿ ಇವತ್ತು ನಾವು ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂಥ ಮಾಹಿತಿಯನ್ನ ಸಂಪೂರ್ಣವಾಗಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದೀನಿ. ದಯವಿಟ್ಟು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕಾನ್ ಗಂಟಿ ಬರ್ತದೆ, ಮೇಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಅಂದ್ರೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲೇ ನೀವೇನ್ ಮಾಡಬೇಕು, ಆ ಸೇವಾ ಸಿಂಧು ಪ್ಲಸ್ ಅನ್ನ ಲಾಗಿನ್ ಮಾಡ್ಕೊರಿ. ಅದನ್ನ ಯಾವ ರೀತಿಯಾಗಿ ಲಾಗಿನ್ ಮಾಡ್ಬೇಕು ಅನ್ನೋದು ಕೂಡ ನಾನು ನಿಮ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಯಾಕಂದ್ರೆ ಲಾಗಿನ್ ಮಾಡುವಂತದ್ದೇನು ದೊಡ್ಡದಲ್ಲ, ನೀವೇನ್ ಮಾಡ್ಬೋದು ಅಂದ್ರೆ ಸೀದಾ ಹೋಗ್ಬಿಟ್ಟು ಇಲ್ಲಿಂದ ಸೇವಾ ಸಿಂಧು ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು, ಈ ರೀತಿಯಾದಂತ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ಮತ್ತೆ ರಿಜಿಸ್ಟರ್ here ಅಂತ ಬರ್ತಾ ಇರತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇವಾಗ್ಲೇನೆ ಈ ಒಂದು ಸೇವಾ ಸಿಂಧು ಲಾಗಿನ್ ನೀವು ತಗೋತಾ ಇದ್ದೀರಂದ್ರೆ ಇಲ್ಲಿ ರಿಜಿಸ್ಟರ್ here ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವೇನ್ ಮಾಡ್ಬೋದು, ಇಲ್ಲಿಂದ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ನಿಮ್ಮ ಮೊಬೈಲ್ ನಂಬರ್, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ಹಾಕಿದ ನಂತರ ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ಹಾಕಿ ಆಧಾರ್ ಕಾರ್ಡ್ ಲಿಂಕ್ ಇರುವಂತ ಮೊಬೈಲ್ ನಂಬರ್ಗೆ OTP ಬರುತ್ತೆ. OTP ಬಂದ ನಂತರ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಕೇಳುತ್ತೆ. ಡೀಟೇಲ್ಸ್ ಕೇಳಿದ ನಂತರ ನಿಮ್ಮ ಪಾಸ್ವರ್ಡ್ ಮತ್ತೆ ಯೂಸರ್ ಐಡಿಯನ್ನ ನೀವು ರೆಡಿ ಮಾಡಿಕೊಂಡು ಉಚಿತವಾಗಿ ಸಿಗುತ್ತೆ. ಸಿಕ್ಕ ನಂತರ ನೀವೇನ್ ಮಾಡ್ಬೋದು ಅಂದ್ರೆ, ಇವತ್ತು ಸೇವಾ ಸಿಂಧು ಒಂದು ಪ್ಲಸ್ ಒಳಗಡೆ ನೀವು ಸಿಟಿಸನ್ ಲಾಗಿನ್ ಇದ್ದಿರತ್ತೆ. ಇದರಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿಗೋಸ್ಕರ ನೀವು ಅವಾಗ ನೀವೇನ್ ಮಾಡ್ಬೋದು ಅಂದ್ರೆ ಈ ಒಂದು ಪೇಜ್ ಅವಾಗ ನೀವೇನ್ ಮಾಡ್ಬೋದು, ಈ ಒಂದು ಸೇವಾ ಸಿಂಧು ಒಳಗಡೆ ಏನ್ ಮಾಡ್ಬೋದು ಅಂದ್ರೆ ಇಲ್ಲಿಂದ ಅಪ್ಲೈ ಫಾರ್ the service ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಅವೈಲೇಬಲ್ ಸರ್ವಿಸ್ ಅಂತ ಸಿಗುತ್ತೆ. ನೀವು ಇದನ್ನು ಸಂಪೂರ್ಣವಾಗಿ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ಯಾವ ಒಂದು ಯೋಜನೆಗೆ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದೀವಿ ಅಂದ್ರೆ ಇವತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿಗೋಸ್ಕರ ನಾವು ಅರ್ಜಿಯನ್ನ ಸಲ್ಲಿಸ್ತಾ ಇದೀವಿ ಅಂದ್ರೆ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ the search ಅಂತ ಇದ್ದಿರುತ್ತೆ. ಅವಾಗ ಇಲ್ಲಿಂದ ನೀವು CM ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ. CM ಅಂತ ಅಷ್ಟೇ ಟೈಪ್ ಮಾಡ್ತಿದ್ದಾನೆ ನೋಡಬಹುದು, ಒಂದು ಚೀಫ್ ಮಿನಿಸ್ಟರ್ ರಿಲೀಫ್ ಫಂಡ್ ಅಂತೇಳಿ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ 6 ತರದ ಒಂದು ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ನಮಗೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಇವೆಲ್ಲವನ್ನು ಕೂಡ ಏನ್ ಕೆಲಸ ಮಾಡ್ತಾವ ಅನ್ನೋದನ್ನ ನಾವು ನೋಡಿದಾಗ application for the relief fund after treatment ಅಂತ ಬರುತ್ತೆ. ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಸದಸ್ಯರಿಗೆ ಇವತ್ತು ಯಾವುದೋ ಒಂದು ಘಟನೆಗಳಿಂದ ಹಾಸ್ಪಿಟಲ್ಗೆ ಹೋಗಿ ನಾವು ಇವತ್ತು ಆಕ್ಸಿಡೆಂಟ್ ಆಗಿರ್ಬೋದು, ಯಾವುದೋ ಒಂದು ಘಟನೆ ಆದಾಗ ಹಾಸ್ಪಿಟಲ್ಗೆ ಹೋಗಿ ನಾವು ಏನೋ ಒಂದು ಖರ್ಚನ್ನ ಮಾಡ್ಕೊಂಡು ಬಂದಿರ್ತೀವಿ, ಕೈ ತುಂಬಾ ಹಣ ಹಾಕಿ ಬಂದಿರ್ತೀವಿ. ಅವಾಗ ಮನೆಗೆ ಬಂದಾಗ ಕೈ ಖಾಲಿ ಆಗಿರುತ್ತೆ, ಸಾಲ ಮಾಡ್ಕೊಂಡಿರ್ತೀವಿ, ಒಂದು ಮನೆ ನಡೆಸಬೇಕು ಅಂದ್ರೆ ಬಹಳಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ನೀವೇನ್ ಮಾಡ್ಬೋದು ಅಂದ್ರೆ ಇಲ್ಲಿ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ಅಂದ್ರೆ ಟ್ರೀಟ್ಮೆಂಟ್ ಆದ ನಂತರ ನೀವು ಮಾಡಿರುವಂತಹ ಖರ್ಚಿನ ಹಣವನ್ನ ನೀವು ಸಂಪೂರ್ಣವಾಗಿ ಪಡೀಲಿಕ್ಕೆ ಇಲ್ಲಿ ಅವಕಾಶ ಇದ್ದಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಸಂಪೂರ್ಣವಾಗಿ ನೋಡಬಹುದು ಚೀಫ್ ಮಿನಿಸ್ಟರ್ ರಿಲೀಫ್ ಫಂಡ್ ಅಂತೇಳಿ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗಿರುತ್ತೆ. ಅವಾಗ ಇಲ್ಲಿಂದ ಅರ್ಜಿದಾರರ ಸೂಚನೆಗಳು ಒಂದು ಕೆಲವೊಂದಿಷ್ಟು ಮಾಹಿತಿ ಕೂಡ ಇಲ್ಲಿ ಇದ್ದಿರುತ್ತೆ. ಅದನ್ನು ಕೂಡ ಸಮಾಧಾನದಿಂದ ಏನೆಲ್ಲ ದಾಖಲೆಗಳನ್ನೆಲ್ಲ ಸಲ್ಲಿಸಬೇಕು ಅಂದ್ರೆ ಚಿಕಿತ್ಸೆ ಪಡೆದ ನಂತರ ಆ ವ್ಯಕ್ತಿ ಜೀವಂತವಾಗಿದ್ರೆ ಮಾತ್ರ ಇಲ್ಲಿ ನಾವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಮತ್ತೆ ಇದಕ್ಕೆ ಏನ್ ಮಾಡ್ಬೋದು ಅಂದ್ರೆ ಒಂದ್ಸಾರಿ ಮಾತ್ರ ನೀವು ಏನ್ ಮಾಡ್ಬೋದು ಅಂದ್ರೆ ಚಿಕಿತ್ಸಾ ವೆಚ್ಚವನ್ನ ಪಡೀಲಿಕ್ಕೆ ಇಲ್ಲಿ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಚಿಕಿತ್ಸಾ ವೆಚ್ಚದ ಮೂಲ ಒಂದು ಅಂದಾಜು ಪಟ್ಟಿ ಅರ್ಜಿ ಸಲ್ಲಿಸುವ ದಿನಾಂಕ 40 ದಿನಗಳ ಒಳಗಾಗಿ ಈ ಒಂದು ಅರ್ಜಿಯನ್ನ ನೀವು ಸಂಪೂರ್ಣವಾಗಿ ಸಲ್ಲಿಸಬೇಕು ಅಂತ ಹೇಳಿ ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ಎಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಫಿಲ್ ಮಾಡಿದ ನಂತರ ಟ್ರೀಟ್ಮೆಂಟ್ ಆದ ನಂತರ ಹಣ ಪಡೀಲಿಕ್ಕೆ ಇಲ್ಲಿ ಅವಕಾಶ ಇದ್ದಿರತ್ತೆ. ಬಹಳಷ್ಟು ಈಸಿಯಾಗಿರುತ್ತೆ. ನೀವೇನ್ ಮಾಡ್ಬೋದು ಅಂದ್ರೆ ಇಲ್ಲಿ ಕೇಳುವಂತ ಕೆಲವೊಂದಿಷ್ಟು ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ಇಲ್ಲಿ ಕನ್ನಡದಲ್ಲೇ ಇದ್ದಿರತ್ತೆ. ಆ ಸಮಾಧಾನದಿಂದ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಫಿಲ್ ಮಾಡಿ ಆಫ್ಟರ್ ಟ್ರೀಟ್ಮೆಂಟ್ ಅಂದ್ರೆ ದವಾಖಾನೆಗೆ ಹೋಗಿ ಬಂದ ನಂತರ ನೀವೇನ್ ಮಾಡ್ಬೋದು, ಒಂದು ಇವತ್ತು ಮುಖ್ಯಮಂತ್ರಿ ಪರಿಹಾರ ಹಣವನ್ನ ಸಂಪೂರ್ಣವಾಗಿ ನೀವು ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲ ಸರ್, ನಾವು ಆಲ್ರೆಡಿ ಸಪೋಸ್ ಯಾವುದೋ ಒಂದು ಘಟನೆಯಿಂದ ನಾವು ಮನೆಯಲ್ಲಿ ಇರುವಂತಹ ಒಬ್ಬರ ಸದಸ್ಯರನ್ನ ಕಳ್ಕೊಂಡಿದ್ದೀವಿ, ಹಾಗಾಗಿ ಸಣ್ಣ ಸಣ್ಣ ಮಕ್ಕಳಿದ್ದವ್ರೆ ನಾವು ಏನ್ ಮಾಡ್ಬೇಕು, ನಮಗೂ ಕೂಡ ಇವತ್ತು ಸಪೋಸ್ ನಮ್ಮ ರಿಲೇಷನ್ ಆಗಿರ್ಬೋದು, ಯಾರೋ ಒಬ್ರು ತೀರ್ಕೊಂಡಿರ್ತಾರೆ, ಯಾವುದೋ ಒಂದು ಘಟನೆ ಆಗಿವತ್ತು ಆಕ್ಸಿಡೆಂಟ್ ಆಗಿರ್ಬೋದು, ಯಾವುದೋ ಒಂದು ಕಾಯಿಲೆಯಿಂದ ಆಗಿರ್ಬೋದು, ಸಪೋಸ್ ಅನಾಮಿಕವಾಗಿ ಯಾವುದೋ ಒಂದು ಕಾರಣಗಳಿಂದ ಅವರು ನಿಧನ ಹೊಂದಿರುವಂತಹ ಸಮಯದಲ್ಲಿ ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಅಂತ ಒಂದು ಕುಟುಂಬಗಳಿಗೆ ಇವತ್ತು ಆರ್ಥಿಕವಾಗಿ ನೆರವಾಗ್ಲಿಕ್ಕೋಸ್ಕರ ಇವತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿ ಒಳಗಡೆ ನೀವೇನ್ ಮಾಡ್ಬೋದು ಅಂದ್ರೆ ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಅವಾಗ ನೀವು CM ಅಂತ ಅಷ್ಟೇ ಟೈಪ್ ಅನ್ನ ಮಾಡ್ಕೊಂಡ್ರೆ ಮತ್ತೆ ಅದಾದ ನಂತರ ನೋಡಬಹುದು application for the relief fund before treatment. ಈಗ ಸಪೋಸ್ ಯಾವುದೋ ಒಂದು ಆಪರೇಷನ್ ಮಾಡ್ಬೇಕಾಗಿರುತ್ತೆ, ಅವಾಗ ನಿಮ್ ಕಡೆ ಹಣ ಇರುವುದಿಲ್ಲ. ಅವಾಗ ನೀವೇನ್ ಮಾಡ್ಬೋದು, ಆ ರೀತಿಯಾಗಿ ಏನಾದ್ರೂ ಚಿಕಿತ್ಸೆಯನ್ನ ಪಡೀಲಿಕ್ಕೆ ನೀವು ಬಯಸ್ತಾ ಇದ್ದೀರಂದ್ರೆ ಅವಾಗ ನೀವೇನ್ ಮಾಡ್ಬೋದು ಅಂದ್ರೆ application for the relief fund before treatment ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲೇನು ಕೂಡ ನೀವು ಅರ್ಜಿ ಸಲ್ಲಿಸಿ ನೀವೇನ್ ಮಾಡ್ಬೋದು, ಹಣವನ್ನ ಪಡೆದು ನೀವು ಹಾಸ್ಪಿಟಲ್ಗೆ ಹೋಗಿ ಒಂದು ಟ್ರೀಟ್ಮೆಂಟ್ ಕೂಡ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಅದಾದ ನಂತರ ಸಪೋಸ್ ಕೋವಿಡ್ ಅಲ್ಲಿ ನಾವೇನಾದ್ರೂ ಒಂದು ಡೊನೇಷನ್ ಮಾಡ್ತಾ ಇದೀವಿ ಅಂದ್ರೆ ಅಪ್ಲಿಕೇಶನ್ ಸಲ್ಲಿಸಬಹುದು. ಅದಾದ ನಂತರ ಕೆಳಗಡೆ ಕಾಣಿಸ್ತಾ ಇದೆ ನೋಡಬಹುದು, ಇಲ್ಲಿಂದ ಇಲ್ಲಿ ಸಂಪೂರ್ಣವಾಗಿ ನೋಡ್ತಾ ಇದೀವಿ application for the financial assistant in case for the disorder of the affected by the ಒಂದು ಡಿಸಾರ್ಡರ್ ಅಂತ ನಾವು ಸಂಪೂರ್ಣವಾಗಿ ನೋಡ್ತಾ ಇದ್ದೇವೆ. ಅಂದ್ರೆ ಯಾವುದೋ ಒಂದು ಘಟನೆಯಿಂದ ಇವತ್ತು ಮನೆಯಲ್ಲಿ ಇರುವಂತಹ ಸದಸ್ಯರು ಯಾರಾದರೂ ನಿಧನ ಹೊಂದಿದ್ರು, ಸಪೋಸ್ ಸಂಪೂರ್ಣವಾಗಿ ಅವರು ಅಂದ್ರೆ ಎಲ್ಲಿ ಕೆಲಸಕ್ಕೆ ಹೋಗ್ಲಾರ್ದಂತ ಪರಿಸ್ಥಿತಿ ಒಳಗಡೆ ಬೆಡ್ ಮೇಲೆ ಇದ್ದಿದ್ರು ಅಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾವುದೋ ಒಂದು ಅನಾಮಿಕವಾಗಿ ತೀರ್ಕೊಂಡು ಹೋಗಿರ್ತಾರೆ, ಅವಾಗ ಆ ಒಂದು ಕುಟುಂಬ ಬಹಳಷ್ಟು ಒಂದು ತೊಂದರೆಯಲ್ಲಿ ಇದ್ದಿರತ್ತೆ. ಅವಾಗ ನೀವು ಮುಖ್ಯಮಂತ್ರಿ ಪರಿಹಾರ ನಿಧಿ ಒಳಗಡೆ ನೀವೇನ್ ಮಾಡ್ಬೋದು, ಆರ್ಥಿಕ ಸಂಕಷ್ಟದಲ್ಲಿರುವ ಅಥವಾ ಒಂದು ದುರ್ಘಟನೆಯಿಂದ ನೊಂದವರಾಗಿರ್ಬೋದು, ಯಾವುದೋ ಒಂದು ದುರ್ಘಟನೆಯಿಂದ ಆ ಒಂದು ವ್ಯಕ್ತಿಯನ್ನ ನಮ್ಮ ಸದಸ್ಯರನ್ನ ಕಳ್ಕೊಂಡಿರುವಂತಹ ಒಂದು ಸಂದರ್ಭದಲ್ಲಿ ಕೂಡ ನಾವೇನ್ ಮಾಡ್ಬೋದು ಅಂದ್ರೆ ಆ ನೊಂದ ಸಂಸದರು ಆರ್ಥಿಕ ಸಹಾಯಧನ ಪಡೆಯಲು ನಾವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಅವಾಗ ನೋಡ್ತಾ ಇದೀವಿ ಇಲ್ಲಿ ಸಂಪೂರ್ಣವಾಗಿ ಆಧಾರ್ ವಿವರವನ್ನ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ಯಾರ್ದು ಹಾಕ್ಬೇಕಂದ್ರೆ ಅರ್ಜಿದಾರರು ಯಾರು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಿ ಅವರು ಒಂದು ಡೀಟೇಲ್ಸ್ ಅನ್ನ ಹಾಕ್ಬೇಕಾಗತ್ತೆ. ಹಾಕಿದ ನಂತರ ದುರ್ಘಟನೆ ಹಾನಿಗೊಳಗಾದ ಅಥವಾ ದುರ್ಘಟನೆಯಲ್ಲಿ ಮೃತಪಟ್ಟವರ ಪರವಾಗಿ ಪರಿಹಾರ ಕೋರಿ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳತ್ತೆ. ಅವಾಗ ಅವರ ಒಂದು ಪರವಾಗಿ, ಅರ್ಜಿದಾರರ ಪರವಾಗಿ ಅಂದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಇಲ್ಲ ಸರ್, ಇಲ್ಲಿ ದುರ್ಘಟನೆ ಹಾನಿಗೊಳಗಾದ ಅಥವಾ ದುರ್ಘಟನೆಯಿಂದ ಮೃತಪಟ್ಟವರ ಪರವಾಗಿ ಆ ಕೋರಿಕೆ ಅರ್ಜಿ ಅಂತ ಇತ್ತು ಅಂದ್ರೆ ಅವಾಗ ನೀವೇನ್ ಮಾಡ್ಬೇಕು, ಸೆಲ್ಫ್ ಅಂತ ಹಾಕ್ಬೋದು ಅಥವಾ ಇಲ್ಲಿಂದ ಬೆನಿಫಿಷಿಯರ್ ಅವರ ಒಂದು ಅವಲಂಬಿತರಿರುವಂತಹ ಕುಟುಂಬದವರು ಅರ್ಜಿಯನ್ನು ಸಲ್ಲಿಸ್ತಾ ಇದೀವಿ ಅಂದ್ರೆ ಅದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ದುರ್ಘಟನೆಯಿಂದ ಮೃತಪಟ್ಟಿರುವ ಪರಿಹಾರ ಕುಟುಂಬದ ಸದಸ್ಯರು ಅರ್ಜಿ ಸಲ್ಲಿಸುತ್ತಿರುವುದೇ, ಅವಾಗ ಏನ್ ಕೇಳ್ತಾರೆ ಅಂದ್ರೆ ಎಸ್ ಅಂತ ಹೇಳ್ಬೇಕು. ಅದಾದ ನಂತರ ಮೃತಪಟ್ಟವರ ಹೆಸರನ್ನ ನೀವು ಸಂಪೂರ್ಣವಾಗಿ ಹಾಕ್ಬೇಕು. ಮೃತಪಟ್ಟವರ ಅರ್ಜಿದಾರರ ಒಂದು ಸಂಬಂಧಿಸಿದ ಒಂದು ಡೇಟ್ ಕೂಡ ನೀವು ಇಲ್ಲಿಂದ ಏನ್ ಹೇಳ್ಕೊಡ್ತಾ, ಮೃತರ ಅರ್ಜಿದಾರರ ಸಂಬಂಧ ನೀವು ಅವ್ರಿಗೆ ಏನಾಗ್ಬೇಕು ಅಂತ ಕೇಳುತ್ತೆ. ಮಗ ಆಗ್ಬೇಕು, ಹೆಂಡತಿ ಆಗ್ಬೇಕು, ಗಂಡ ಆಗ್ಬೇಕು, ತಾಯಿ ಆಗ್ಬೇಕು, ತಂದೆ ಆಗ್ಬೇಕು, ಈ ತರ ಅಂತ ನೀವು ಸಂಪೂರ್ಣವಾಗಿ ಹಾಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟ್ ಮೃತಪಟ್ಟ ದಿನಾಂಕ, ಯಾವಾಗ ತೀರ್ಕೊಂಡ್ರು, ಯಾವ್ದೋ ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಏನೋ ಒಂದು ಆಗಿ ಏನಾಗಿರುತ್ತೆ ದುರ್ಘಟನೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಯಾರಾದ್ರೂ ಸದಸ್ಯರನ್ನ ಕಳ್ಕೊಂಡಾಗ ಅವರು ಯಾವಾಗ ನಮ್ಮಿಂದ ಬಿಟ್ಟು ಹೋದ್ರು ಅನ್ನುವಂಥದ್ದು ಕೂಡ ದಿನಾಂಕವನ್ನ ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ನೀವು ಅರ್ಜಿಯನ್ನ ನೋಡ್ತಾ ಇದ್ರಿ, ಬಟ್ ಆ ಒಂದು ಸದಸ್ಯರನ್ನ ಕಳ್ಕೊಂಡಿರುವಂತ ಕುಟುಂಬದವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಅವಾಗ ಇಲ್ಲಿಂದ ಮೃತರ ಲಿಂಗ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಮೃತರ ಆಧಾರ್ ಕಾರ್ಡ್ ಸಂಖ್ಯೆಯನ್ನ ಹಾಕ್ಬೇಕಾಗತ್ತೆ. ಮೃತರ ದುರ್ಘಟನೆಗೆ ಕಾರಣ ಏನಾಗಿ ಅವರು ಡೆತ್ ಆದ್ರು ಅನ್ನೋದು ಕೂಡ ನಾವು ಹಾಕ್ಬೇಕಾಗತ್ತೆ. ಇಲ್ಲಿಂದ ನೇರವಾಗಿ ಜಿಲ್ಲಾಧಿಕಾರಿಗಳ ಕಾರ್ಯದಿಂದ ದುರ್ಘಟನೆ ಕುರಿತು ವರದಿ ಸಲ್ಲಿಸುವುದಾಗಿ ನೀವು ಕೂಡ ಹಾಕ್ಬೇಕಾಗತ್ತೆ. ಸಪೋಸ್ ಏನಾದ್ರೂ ಇತ್ತು ಅಂದ್ರೆ ಹಾಕ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತಾನು ಕೂಡ ಹೇಳ್ಬೋದು. ಅದಾದ ನಂತರ ಅರ್ಜಿದಾರರ ವಿವರವನ್ನ ಸಲ್ಲಿಸಬೇಕಾಗತ್ತೆ. ಅರ್ಜಿದಾರರ ಸಂಪೂರ್ಣ ಹೆಸರನ್ನ ಹಾಕ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿರತ್ತೆ ಅದೇ ರೀತಿಯಾಗಿ ಹಾಕೊಳ್ಳಿ. ಅವರು ನಿಮ್ಗೆ ಏನು ಸಂಬಂಧ ಆಗ್ಬೇಕು ಅನ್ನೋದು ಕೂಡ ಹಾಕ್ಬೇಕಾಗತ್ತೆ. ಅದಾದ ನಂತರ ತಂದೆ ಅಥವಾ ಗಂಡನ ಹೆಸರು ಅಥವಾ ನೀವು ಹಾಕ್ಬೇಕಾಗತ್ತೆ. ಅರ್ಜಿದಾರರ ಹುಟ್ಟಿದ ದಿನಾಂಕ, ಅರ್ಜಿದಾರರ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೇಕಾಗತ್ತೆ.
ಲಿಂಗ ಹಾಕ್ಬೇಕಾಗತ್ತೆ. ಇಲ್ಲಿಂದ ಅರ್ಜಿದಾರರ ಗುರುತಿನ ಚೀಟಿ ಸಂಖ್ಯೆಯನ್ನ ಹಾಕ್ಬೇಕಾಗತ್ತೆ. ಅದಾದ ನಂತರ ವಿಧಾನಸಭಾ ಚುನಾವಣಾ ಕ್ಷೇತ್ರ ಕೂಡ ನೀವು ಆಯ್ಕೆಯನ್ನ ಮಾಡ್ಕೋಬೇಕು. ಯಾವ ಒಂದು ಕ್ಷೇತ್ರದಿಂದ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಆದ್ರೆ ಕರ್ನಾಟಕದಲ್ಲಿರುವಂತಹ ಎಲ್ಲಾ ಕ್ಷೇತ್ರಗಳು ಕೂಡ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ನೀವು ಯಾವ ಕ್ಷೇತ್ರದಿಂದ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ನೀವು ಅದನ್ನ ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ನಿಮ್ಮ ಒಂದು ಇಮೇಲ್ ID ಹಾಕ್ಬೋದು, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಇಲ್ಲಿ ಯಾವುದಕ್ಕೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ ಅದನ್ನು ಕಡ್ಡಾಯವಾಗಿ ನೀವು ಹಾಕ್ಲೇಬೇಕು. ಅದಾದ ನಂತರ BPL card ಸಂಖ್ಯೆ ಇತ್ತು ಅಂದ್ರೆ ಹಾಕ್ಬೋದು. ಇಲ್ಲಿಂದ ಸಂಪೂರ್ಣವಾಗಿ BPL ಅಥವಾ APL ಕಾರ್ಡಿನ ಒಂದು ರೇಷನ್ ಕಾರ್ಡಿನ ನಂಬರ್ ಕೂಡ ನೀವು ಸಂಪೂರ್ಣವಾಗಿ ಹಾಕಬೇಕಾಗುತ್ತೆ. ಅದು ಇದ್ರೆ ಮಾತ್ರ ಈ ಒಂದು ಲಾಭವನ್ನ ನೀವು ಪಡಿಬಹುದು. ಅದಾದ ನಂತರ ಅರ್ಜಿದಾರರ ವಿಳಾಸದ ವಿವರವನ್ನ ಸಂಪೂರ್ಣವಾಗಿ ಫಿಲ್ ಮಾಡ್ಕೊಳ್ಳಿ. ಮಾಡಿದ ನಂತರ ಬ್ಯಾಂಕ್ ಖಾತೆ ವಿವರಗಳನ್ನು ಕೂಡ ನೀವು ಸಂಪೂರ್ಣವಾಗಿ ಹಾಕಬೇಕಾಗತ್ತೆ. ಅಕೌಂಟ್ ನಂಬರ್, IFSC code ಹಾಕೊಳ್ಳಿ, ಬ್ಯಾಂಕಿನ ಹೆಸರು, ಬ್ರಾಂಚ್ ಅನ್ನು ಸಂಪೂರ್ಣವಾಗಿ ಹಾಕಬೇಕು. ಅದಾದ ನಂತರ ಘಟನೆ ವಿವರ ಅದನ್ನು ಕೂಡ ಸಂಪೂರ್ಣವಾಗಿ ನೀವು ಹಾಕಬೇಕಾಗತ್ತೆ. ಅಂದ್ರೆ ಡೆತ್ ಆಫ್ the accident, ಏನಾಗಿ ಅವರು ಡೆತ್ ಆದ್ರು ಅನ್ನೋದು ಕೂಡ ಹಾಕಬೇಕಾಗತ್ತೆ. ಬಾಧಿತ ಮೃತಪಟ್ಟರ ಮರಣ ದಿನಾಂಕನ ಹಾಕಬೇಕು. ಫಲಾನುಭವಿ ದುರ್ಘಟನೆ ನಂತರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಲ್ಲಿ ಒಂದು ಆಸ್ಪತ್ರೆಯ ವಿವರ ಕೂಡ ನೀವು ಸಲ್ಲಿಸಬೇಕಾಗತ್ತೆ. ಈಗ ಸಪೋಸ್ ಯಾವುದೋ ಒಂದು ಘಟನೆಯಿಂದ ನಾವು ಹಾಸ್ಪಿಟಲ್ಗೆ ಹೋಗಿರ್ತೀವಿ, ಅಲ್ಲಿ ಏನಾದ್ರೂ ಚಿಕಿತ್ಸೆ ಪಡೆದು ಚಿಕಿತ್ಸೆ ಸಿಗ್ಲಾರ್ದೇನೆ ಏನಾದ್ರೂ ಡೆತ್ ಆಗಿದ್ರು ಅಂದ್ರೆ ಅದರ ಒಂದು ಡೀಟೇಲ್ಸ್ ಕೂಡ ನೀವು ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಇತರೆ ವಿವರ ಅಂತ ಕೇಳತ್ತೆ. ಇನ್ನಿತರ ವಿವರಗಳು ಸಂಪೂರ್ಣವಾಗಿ ನೀವು ಇದು ರಸ್ತೆ ಅಪಘಾತ ಪ್ರಕರಣವೇ ಅಂತ ಕೇಳತ್ತೆ. ಎಸ್ ಅಂದ್ರೆ ಎಸ್ ಅಂತ ಹೇಳ್ಬೇಕು. ಸಪೋಸ್ ರಸ್ತೆ ಬೈಕ್ ಆಕ್ಸಿಡೆಂಟ್ ಆಗಿರ್ಬೋದು, ಯಾವುದೋ ಒಂದು ಘಟನೆಯಿಂದ ಡೆತ್ ಆಗಿತ್ತು ಅಂದ್ರೆ ಎಸ್ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ನೋ ಅಂತ ಹೇಳ್ಬೋದು. ಮತ್ತೆ ಇನ್ನಿತರ ನೀವು ಏನ್ ಇಲ್ಲಿ ಏನ್ ಕೇಳ್ತಾರೆ ಅದೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡ್ಕೊಂಡು ಇಲ್ಲಿ ಸ್ವಯಂ ಘೋಷಣೆ ಕೂಡ ನೀವು ಸಂಪೂರ್ಣವಾಗಿ ಮಾಡ್ಬೇಕಾಗತ್ತೆ. ಮತ್ತೆ ಇಲ್ಲಿಂದ ನಾವು ಸೆಲ್ಫ್ ಒಂದು ಡಿಕ್ಲೇಷನ್ ಕೂಡ ಸಂಪೂರ್ಣವಾಗಿ ಮಾಡ್ಬೇಕಾಗತ್ತೆ. ವೈದ್ಯಕೀಯ ಚಿಕಿತ್ಸೆಗಾಗಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಪರಿಹಾರ ಕೋರಿ ಮೂಲ ಅರ್ಜಿ ಸಲ್ಲಿಸುತ್ತಿದ್ದೇನೆ. ಈ ಮೇಲ್ಕಂಡ ವಿವರಗಳನ್ನು ಸತ್ಯವಾಗಿದ್ದು ಯಾವುದೇ ವಿಮೆ ಅಥವಾ ಯೋಜನೆಗಳ ಮೂಲಕ ಪರಿಹಾರ ಪಡೆದಿರುವುದಿಲ್ಲವೆಂದು ಘೋಷಿಸುತ್ತಾ ಪ್ರಮಾಣೀಕರಿಸುತ್ತೇನೆ ಹಾಗೂ ಮೇಲೆ ಮೃತಪಟ್ಟ ಅಥವಾ ಮೇಲೆ ಪಟ್ಟಿರುವ ಸೂಚನೆಗಳನ್ನು ಓದಿದ್ದೇನೆ, ಅರ್ಥ ಮಾಡಿಕೊಂಡಿದ್ದೇನೆ ಹಾಗೂ ಅದಕ್ಕೆ ಬದ್ಧನಾಗಿದ್ದೇನೆ ಎಂದು ಪ್ರಮಾಣೀಕರಿಸುತ್ತೇನೆ ಅಂತೇಳಿ ನೀವು I agree ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಕೆಳಗಡೆ ಬರುವಂತ ಒಂದು ಅಡಿಷನಲ್ ಡೀಟೇಲ್ಸ್ ಅನ್ನ ಅಪ್ಲೈ ಫಾರ್ the office ಅಂತ ಕೇಳುತ್ತೆ. ಚೀಫ್ ಮಿನಿಸ್ಟರ್ ಅಂತ ಆಟೋಮೆಟಿಕ್ ಬಂದಿರತ್ತೆ. ಅದಾದ ನಂತರ ನೀವೇನ್ ಮಾಡ್ಬೇಕು, ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ಅನ್ನ ಸಂಪೂರ್ಣವಾಗಿ ಹಾಕಿದ್ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಿಮ್ಮ ಒಂದು ಅಪ್ಲಿಕೇಶನ್ ಒಂದ್ಸಾರಿ ಪ್ರಿವ್ಯೂ ನೋಡ್ಕೊಂಡು ಫೈನಲ್ ಸಬ್ಮಿಟ್ ಅನ್ನ ಕೊಟ್ಟು ಸಂಪೂರ್ಣವಾಗಿ ಇದನ್ನ ಪ್ರಿಂಟ್ ಅನ್ನ ಪಡೆದುಕೊಂಡು ಇದಕ್ಕೆ ಬೇಕಾಗಿರುವಂತ ನೀವು ಏನೆಲ್ಲ ದಾಖಲೆಗಳನ್ನ ರೇಷನ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಇನ್ನಿತರ ಏನೆಲ್ಲ ಇದರಲ್ಲಿ ದಾಖಲೆಯನ್ನ ತುಂಬಿರ್ತೀರೋ ಅವೆಲ್ಲವನ್ನು ಕೂಡ ಒಂದ್ಸಾರಿ ಜೆರಾಕ್ಸ್ ಮಾಡಿಸ್ಕೋಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇಲ್ಲಿ ಏನೆಲ್ಲ ಕೇಳಿದ್ರು ಅವೆಲ್ಲ ಮಾಹಿತಿಯನ್ನ ಮತ್ತೆ ನೀವು ಚಿಕಿತ್ಸೆ ಪಡೆದಿರುವಂತಹ ಬಿಲ್ಗಳಾಗಿರ್ಬೋದು, ಅಡ್ಮಿಟ್ ಆಗಿರುವಂತದ್ದು, ಡಿಸ್ಚಾರ್ಜ್ ಆಗಿರುವಂತದ್ದು, ಮತ್ತೆ ಡೆತ್ ಆಗಿರುವಂತಹ ರಿಪೋರ್ಟ್ ಆಗಿರ್ಬೋದು, ಏನಾಗಿ ಡೆತ್ ಆಗಿರುವಂತಹ ರಿಪೋರ್ಟ್ ಆಗಿರ್ಬೋದು, ಅವೆಲ್ಲವನ್ನು ಕೂಡ ನೀವು ಒಂದ್ಸರಿ ಜೆರಾಕ್ಸ್ ಮಾಡಿಕೊಂಡು ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಒಂದು ವಿಧಾನಸಭಾ ಕ್ಷೇತ್ರದ MLAಗಳಿಗೆ ಈ ಒಂದು ಅರ್ಜಿಯನ್ನ ಕೊಟ್ಟು ಅವ್ರ ಕಡೆಯಿಂದನೂ ನೀವೇನ್ ಮಾಡ್ಬೋದು, ಆ ಒಂದು ಅರ್ಜಿಯನ್ನ ಮೇಲ್ ಅಧಿಕಾರಿಗಳಿಗೆ ಕಳಿಸುವ ಮುಖಾಂತರ ಅಥವಾ ಮೇಲ್ ಅಧಿಕಾರಿಗಳಿಗೆ ಒಂದು ರೆಫರ್ ಮಾಡೋ ಮುಖಾಂತರ ಅವರ ಒಂದು ಸಹಾಯವನ್ನ ಪಡೆದುಕೊಂಡು ನೀವೇನ್ ಮಾಡ್ಬೋದು ಅಂದ್ರೆ ಇವತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿ ಹಣವನ್ನ ಸಂಪೂರ್ಣವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಅವರ ಅವಲಂಬಿತ ಇರುವಂತಹ ಮಕ್ಕಳ ಅಥವಾ ಕುಟುಂಬ ಅಥವಾ ಅವರ ಒಂದು ಮನೆಯಲ್ಲಿ ಯಾರು ಅವರ ಒಂದು ಅವಲಂಬಿತ ಇರ್ತಾರೆ ಅವರಿಗೆ ಸಂಪೂರ್ಣವಾಗಿ ಇವತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿ ಹಣವನ್ನ ನೀವು ಸಂಪೂರ್ಣವಾಗಿ ಪಡಿಬಹುದು. ಯಾಕಂದ್ರೆ ಇವತ್ತು ಯಾವುದೋ ಒಂದು ದುರ್ಘಟನೆಯಿಂದ ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಯಾರೋ ಒಬ್ಬರನ್ನ ನಾವು ಕಳ್ಕೊತೀವಿ. ಕಳ್ಕೊಂಡಿರುವಂತಹ ಒಂದು ಸಮಯದಲ್ಲಿ ಅವರಿಗೆ ಅವಲಂಬಿತಿರುವಂತಹ ಅವರ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ ಬಹಳಷ್ಟು ಒಂದು ದೊಡ್ಡ ಒಂದು ಏನಾಗ್ಬಿಡುತ್ತೆ ಅಂದ್ರೆ ಆಘಾತದೊಳಗಡೆ ಅವರು ಕೂತ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗುದಿಲ್ಲ. ಹಾಗಾಗಿ ಮನೆ ನಡೆಸಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಮುಖ್ಯಮಂತ್ರಿ ಪರಿಹಾರ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ನೀವೇನ್ ಮಾಡ್ಬೋದು, ಆರ್ಥಿಕವಾಗಿ ಸಹಾಯಧನವನ್ನು ಪಡೆದುಕೊಂಡು ನೀವು ಮುಂದಿನ ಒಂದು ದಿನಗಳಲ್ಲಿ ಈ ಒಂದು ಆರ್ಥಿಕವಾಗಿ ನೀವೇನ್ ಮಾಡ್ಬೋದು ಅಂದ್ರೆ ಒಂದು ಸಹಾಯಧನವನ್ನ ಸಂಪೂರ್ಣವಾಗಿ ಇವತ್ತು ಮುಖ್ಯಮಂತ್ರಿ ಪರಿಹಾರ ಒಂದು ಯೋಜನೆ ಅಡಿಯಲ್ಲಿ ಸಂಪೂರ್ಣವಾಗಿ ಪಡೀಲಿಕ್ಕೆ ನಿಮ್ಗೆ ಅವಕಾಶ ಇದ್ದಿರುತ್ತೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡ್ಬೇಕು, ಭೇಟಿ ಕೊಟ್ಟು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬೇಕಾಗತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೋತಾ ಇದ್ದೇನೆ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕು ಅನ್ನೋಂತ ಕಂಪ್ಲೀಟ್ ಮಾಹಿತಿ ಇವತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿ ಹಣವನ್ನ ಪಡಿಬೇಕಾಗಿತ್ತು. ನಮ್ಮ ಕುಟುಂಬದಲ್ಲಿ ಯಾರನ್ನೋ ಒಬ್ಬರನ್ನ ಕಳೆದುಕೊಂಡಿರ್ತೀವಿ, ಅವರಿಗೆ ಒಂದು ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿ ನಿಮ್ಗೆ ಕಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನಿಮ್ಮ ರಿಲೇಷನ್ ಮತ್ತೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಶೇರ್ ಮಾಡೋ ಮುಖಾಂತರ ಈ ಒಂದು ಮಾಹಿತಿ ಅವರಿಗೂ ಕೂಡ ಸಂಪೂರ್ಣವಾಗಿ ಗೊತ್ತಾಗ್ಲಿ. ದಯವಿಟ್ಟು ಅವರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಲಾಭ ತಗೊಳ್ಳುವಂತ ಕೆಲಸ ಆಗ್ಲಿ ಅನ್ನೋ ಹೇಳುತ್ತಾ, ಯಾಕಂದ್ರೆ ನಮಗಿದು ಹೆಲ್ಪ್ ಆಗ್ಲಿಲ್ಲ ಅಂದ್ರೆ ಎಷ್ಟೋ ಕುಟುಂಬದವರಿಗೆ ಹೆಲ್ಪ್ ಆಗುವಂತದ್ದು ಇದ್ದಿರತ್ತೆ. ಹಾಗಾಗಿ ಮುಖ್ಯಮಂತ್ರಿ ಪರಿಹಾರ ನಿಧಿ ಹಣ ಯಾರಿಗೆ ಇವತ್ತು ಅರ್ಹತೆ ಇದ್ದಾರೋ ಅವರಿಗೆ ಸಂಪೂರ್ಣವಾಗಿ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿ ಇವತ್ತಿಗೆ ನಿಮ್ಮೊಂದಿಗೆ ತಂದಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಹೆಚ್ಚಿನ ಮಾಹಿತಿಗಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಇದ್ದಿರತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಇದರ ಒಂದು ಲಾಭವನ್ನು ಸಂಪೂರ್ಣವಾಗಿ ಪಡೆಯಬಹುದು ವೀಕ್ಷಕರೇ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.